ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ಇವಾಗ ನಾವು ಸಹಾಯ ಮಾಡೋದು ನೋಡಿ ಇನ್ನೊಬ್ಬರು ಭಯ ಬೀಳಬಾರ್ದು. ಅಯ್ಯಪ್ಪ, ನಾವು ಆ ಥರ ಹೆಲ್ಪ್ ಮಾಡೋಕ್ಕೋದ್ರೆ ನಮಗೆ ತೊಂದರೆ ಆಗುತ್ತೆ ಅನ್ನೋ ಕಾನ್ಸೆಪ್ಟು ಅವ್ರಿಗೆ ಹುಟ್ಟಬಾರ್ದು, ಅವ್ರಿಗೆ ಭಯನೂ ಬರಬಾರ್ದು. ನಾವು ಮಾಡೋ ಹೆಲ್ಪಿಂಗ್ ನೇಚರ್ ನೋಡಿಬಿಟ್ಟು ಅವ್ರಿಗೂ ನಾವು ಮಾಡಬೇಕು ಅನ್ನೋ ಹುಮ್ಮಸ್ಸಾಗಲಿ, ಸಾಮರ್ಥ್ಯ ಆಗಲಿ, ಮತ್ತು ಒಳ್ಳೆತನ ಆಗಲಿ ಹುಟ್ಟಬೇಕು. ಮತ್ತು ಅವರು ಆ ಕೆಲಸಕ್ಕೆ ಒಂದು ಸಮರ್ಥನೆ ಮಾಡ್ಕೊಂಡು ಬರಬೇಕು. ಅಂದರೆ ಯಪ್ಪ ನಮಗೆ ಯಾಕೆ ಬೇಕು ಸಹಾಯ ಮಾಡಿ, ನಮ್ಗೆ ಈ ಥರ ಆಗೋದು ಬೇಡ ಅಂತಂದು ಅಷ್ಟು ಭಯ ಬೀಳೋಷ್ಟು ನಾವು ಹೆಲ್ಪಿಂಗ್ ನೇಚರ್ನ ಮಾಡಬಾರ್ದು. ಅಂದರೆ ನಮ್ಮನ್ನು ನೋಡಿ ಒಬ್ಬರು ಕಲಿಯೋ ಹಂಗೆ ಹೆಲ್ಪಿಂಗ್ ನೇಚರ್ನ ಬೆಳೆಸ್ಕೋಬೇಕು ಅಂತಂದು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಅದೇ ರೀತಿಯಾಗಿ ನಾವು ನಮ್ಮ ಪರ್ಸ್ನಲೆಲ್ಲ ಬಿಟ್ಟು ಹೋಗಿ ನಮ್ಮ ಜೀವನಕ್ಕೆ ತೊಂದರೆ ಮಾಡ್ಕೊಳ್ಳೋ ಥರ ಅಥವಾ ನಮ್ಮ ಫ್ಯಾಮಿಲಿ, ನಮ್ಮ ಕುಟುಂಬಕ್ಕೆ ತೊಂದರೆ ಆಗೋ ಥರ ಹೆಲ್ಪಿಂಗ್ ನೇಚರ್ ಮಾಡೋಕ್ಕೆ ಹೋಗಬಾರ್ದು. ಅಂದರೆ ಒಂದು ಒಂದು ವರ್ಡಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇನಪ್ಪ ಅಂದರೆ, ನಮ್ಮ ಕಡೆ ಒಂದು ಗಾದೆ ಮಾತಿದೆ, ಊರಿಗೆ ಉಪಕಾರಿ ಮನೆಗೆ ಮಾರಿ ಅಂತ. ಹಾಗೆ ಫಸ್ಟು ನಮ್ಮ ಮನೆ ನೋಡಬೇಕು, ಆಮೇಲೆ ಹೊರಗಿನ ಜಗತ್ತು. ಹಾಗಂತ ಮನೆ ನೋಡಿಕೊಂಡು ಹೊರಗೆ ಕೊಳ್ಳೆ ಹೊಡೆದ್ರು ಅನ್ಯಾಯ ಆಗ್ತಿದ್ರು ನೋಡ್ಕೊಂಡಿರ್ರಿ ಅಂತಲ್ಲ, ಅದು ಮನೆಗೆ ಸಮಸ್ಯೆ ತರಬಾರ್ದು ಅಷ್ಟೇ, ಇನ್ನೇನೂ ಇಲ್ಲ. ನಿಮ್ಮ ಕಡೆ ಏನಂತ ಕರೀತಾರೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಕಡೆ ಏನೋ ಇದಕ್ಕೆ ಊರಿಗೆ ಉಪಕಾರಿ ಮನೆಗೆ ಮಾರಿ ಅಂತಲೇ ಹೇಳ್ತಾರೆ. ಈ ಗಾದೆ ನಿಮ್ಮ ಕಡೆ ಇದೆಯೋ ಇಲ್ಲ ಅಂತ ಕಮೆಂಟ್ ಮಾಡಿ. ಇನ್ನೊಂದೇನಪ್ಪ ಅಂದರೆ, ಊರಿಗೆ ಉಪಕಾರ ಮಾಡೋದು ತಪ್ಪಾ ಅಂತಂದು ಕ್ವಶನ್ ಇರುತ್ತೆ. ಒಂದು ನಿಮಿಷ. ಅತಿಯಾಗಿ ಮಾಡೋಕ್ಕೆ ಹೋಗ್ಬಾರ್ದು ಯಾವುದೇ ಒಂದು ವಿಷಯದಲ್ಲಿ. ನಮ್ಮ ವೀಕ್ನೆಸ್ನ ನಾವು ಬಿಟ್ಕೊಡ್ಬಾರ್ದು. ಅದು ಯಾವ ಥರ ಇರಬೇಕು ಅಂತಂದರೆ, ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟನ್ನು ಮಾತ್ರ ನಾವು ಹೆಲ್ಪಿಂಗ್ ನೇಚರ್ನ ಬೆಳೆಸ್ಕೋಬೇಕು. ಮತ್ತು ಒಂದು ಕರುಣೆ, ಸಹನೆ, ತಾಳ್ಮೆ, ಸಮಯ ಪ್ರಜ್ಞೆ ಅಂತ ಪ್ರತಿಯೊಂದು ಏನು ಕರಿತೀವೋ ನಾವು ಅದೆಲ್ಲನೂ ಅಷ್ಟೇ, ಒಂದು ಅವಶ್ಯಕತೆ ಇದ್ದಷ್ಟು ಬೆಳೆಸ್ಕೋಬೇಕು, ಅವಶ್ಯಕತೆ ಇದ್ದಷ್ಟು ಯಾರಿಗೇ ಆಗಲಿ ಹೆಲ್ಪ್ ಮಾಡಬೇಕು. ನಮಗೆ ಕುತ್ತು ತರೋ ಅಂಥದ್ದು, ನಮ್ಮ ಫ್ಯಾಮಿಲಿಗೆ ತೊಂದರೆ ತರೋ ಅಂಥದ್ದು ಯಾವುದನ್ನು ನಾವು ಬಳಸ್ಕೋಬಾರ್ದು. ಒಬ್ರಿಗೆ ಹಿಂಸೆ ಆಗುವಷ್ಟು ಬಳಸ್ಕೋಬಾರ್ದು, ನಾವು ಮಾಡೋಕ್ಕೂ ಹೋಗಬಾರ್ದು. ಅವಶ್ಯಕತೆಗೂ ಮೀರಿದ್ದು ಒಳ್ಳೆತನ ಒಳ್ಳೆಯದಲ್ಲ ಅನಿಸುತ್ತೆ ನನ್ನ ಪ್ರಕಾರ ಅಷ್ಟೇ. ಹಂಗಂತ ಹೆಲ್ಪ್ ಮಾಡಬಾರ್ದು ಅಂತಂದು ಏನು ಹೇಳ್ತಾ ಇಲ್ಲ ನಾನು. ಅತಿಯಾಗಿ ಹೆಲ್ಪಿಂಗ್ ನೇಚರ್ ಬಳಸ್ಕೊಂಡ್ರೆ ನಮ್ಮ ದೌರ್ಬಲ್ಯನೇ ಅದು. ಹೆಲ್ಪಿಂಗ್ ನೇಚರೇ ನಮ್ಮ ದೌರ್ಬಲ್ಯ, ನಮ್ಮ ವೀಕ್ನೆಸ್ಸು ಅಂತ ತಿಳ್ಕೊತಾರೆ ಜನ. ಏನು ಬೇಕಾದರೂ ಮಾಡಬಹುದು ಜನ ನಮ್ಮ ದೌರ್ಬಲ್ಯ ಅಂದ್ಕೊಂಡು ನಾವು ಅತಿಯಾಗಿ ನಮ್ಮ ಅಂದರೆ ನಾವು ಹೆಂಗಿರ್ತೀವಿ ಅಂದರೆ, ನಮ್ಮ ಫಿಕ್ಸ್ ಆಗಿಬಿಟ್ಟಿರುತ್ತೆ ನಮ್ಮ ಮೈಂಡಲ್ಲಿ. ಒಬ್ರು ಹೆಲ್ಪ್ ಕೇಳಿದರೆ ಬೇಡ ಅನ್ನೋ ನೇಚರೇ ಬರೋಲ್ಲ. ನಾವು ಮುಂದಾಗ್ತೀವಿ, ಎಸ್ ಅಂತಂದು ಹೇಳ್ಬಿಟ್ಟು ನೀವು ಏನೇ ಕೇಳಿರಿ ನಾನು ಸಹಾಯ ಮಾಡೋಕ್ಕೆ ರೆಡಿ ಅಂತಂದು, ಯಾವಾಗಲೇ ಬಂದು ಕೇಳಿ, ಏನೇ ಬಂದು ಕೇಳಿ ನಾನು ಹೆಲ್ಪ್ ಮಾಡ್ತೀನಿ ಅನ್ನೋ ನೇಚರ್ ನಾವು ಬೆಳೆಸ್ಕೊಬಿಟ್ಟಿರ್ತೀವಿ. ಅದು ಅತಿಯಾದ ಹೆಲ್ಪಿಂಗ್ ನೇಚರು. ಅದನ್ನ ಜನ ಯಾವ ಥರ ಉಪಯೋಗಿಸ್ಕೊಂತಾರೆ ಅಂದರೆ, ಇವಾಗ ಒಡವೆ ಆಗಿರ್ಬೋದು, ಹಣ ಆಗಿರ್ಬೋದು, ಆಸ್ತಿ ಆಗಿರ್ಬೋದು, ಅಂತಸ್ತಾಗಿರ್ಬೋದು, ಅದರಲ್ಲೆಲ್ಲ ಮೋಸ ಮಾಡೋಕೆ ನೋಡ್ತಾರೆ. ಅಂದರೆ ಹೋದರೆ ಹೋಗಲಿ ಬಿಡು ಅನ್ನೋ ನೇಚರ್ ನಮಗೂ ಬಂದುಬಿಟ್ಟಿರುತ್ತಲ್ಲ, ಆ ಥರ ನಮ್ಮ ಅತಿಯಾದ ಒಳ್ಳೆತನವೂ ಅವರು ಮಿಸ್ಯೂಸ್ ಮಾಡ್ಕೊತಾರೆ. ಅಥವಾ ನಾವು ಮಾಡದೇ ಇರೋ ಕೊಲೆಗಳು ಸಮೇತ ನಮ್ಮ ಬುಡಕ್ಕೆ ಬಂದು ನಾವು ಶಿಕ್ಷೆಯನ್ನು ಅನುಭವಿಸ್ಬಹುದು. ನಾವು ಒಬ್ಬರೇ ಇನ್ಕ್ಲೂಡಿಂಗ್ ಆಗಿರಲ್ಲ, ನಮ್ಮ ಫ್ಯಾಮಿಲಿಯೂ ನಮ್ಮ ಹಿಂದೆ ಇರುತ್ತೆ. ಆದ್ದರಿಂದ ಅತಿಯಾದ ಒಳ್ಳೆತನನ ಇರಬಾರ್ದು. ನಾವು ಎಲ್ಲಿ ಎದ್ದು ನಿಲ್ಲಬೇಕೋ ಅಲ್ಲಿ ಎದ್ದು ನಿಲ್ಲಬೇಕು, ಎಲ್ಲಿ ಹೆಲ್ಪಿಂಗ್ ನೇಚರ್ ಮಾಡಬೇಕು. ತಟ್ಟೋಕ್ಕೂ ಬರಬೇಕಂತೆ, ಸವ್ರೋಕ್ಕೂ ಬರಬೇಕಂತೆ. ಅಂದರೆ ನಮ್ಮ ಕಡೆ ಒಂದು ಗಾದೆ ಇದೆ, ಸವ್ರದಷ್ಟು ತಟ್ಟಬೇಕು ಅಂತ. ಅದರ ಅರ್ಥ ಅಂದರೆ ಸವ್ರದಷ್ಟು ಅಂದರೆ ಇವಾಗ ಅಳ್ತಾ ಇದ್ದಾರೆ ಅಂದರೆ ಅಳಬೇಡ, ಏನಕ್ಕೆ ಅಳ್ತೀಯ, ಏನಕ್ಕಿಲ್ಲ ಅಂತಂದು ಸಮಾಧಾನವನ್ನು ಮಾಡೋಕೆ ಬರಬೇಕು. ಕೇಳಲಿಲ್ಲ ಅಂದರೆ ತಟ್ಟೋಕ್ಕೂ ಬರಬೇಕು. ಏಯ್ ಕುತ್ಕೋ ಸುಮ್ಮನೆ ಅಂತಂದು ಒಂದೇಟು ಬಿಟ್ಬಿಟ್ಟು ಸಮಾಧಾನ ಮಾಡೋಕ್ಕೂ ಬರಬೇಕು. ಹಂಗೆ ಎರಡೂ ಬರಬೇಕು ಅಂತಂದೇಳಿ ಈ ಗಾದೆ ನಮ್ಮ ಕಡೆ ಇರುತ್ತೆ. ಸವರೋಕ್ಕೂ ಬರಬೇಕು, ತಟ್ಟೋಕ್ಕೂ ಬರಬೇಕು ಅಂತ, ಸವ್ರದವ್ರಿಗೆ ತಟ್ಟೋಕ್ಕೂ ಬರಬೇಕು ಅಂತ ನಮ್ಮ ಕಡೆ ಈ ಗಾದೆ ಮಾತಿದೆ. ಅಂದರೆ ಅವ್ರನ್ನ ಸಮಾಧಾನ ಮಾಡೋಕ್ಕೂ ಬರಬೇಕು, ಹೊಡೆದು ಸಮಾಧಾನ ಮಾಡೋಕ್ಕೂ ಬರಬೇಕು. ಕೇಳಲಿಲ್ಲ ಅಂದರೆ, ಹೇಳಿದ ಮಾತು ಕೇಳಲಿಲ್ಲ ಅಂದರೆ ಹೊಡೆದು ಸಮಾಧಾನ ಮಾಡೋಕ್ಕೂ ಬರಬೇಕು ಅಂತಂದು ನಮ್ಮ ಕಡೆ ಹೇಳ್ತಾರೆ. ಕೊಡೋದು ತಗೊಳ್ಳೋದು ಅಷ್ಟೇ, ಅತಿಯಾದ ದಾನ ಧರ್ಮ ಆಗಲಿ ಮಾಡೋಕೆ ಹೋಗ್ಬಾರ್ದು. ಅಂದರೆ ಜನ ಹೆಂಗಿರ್ತಾರೆ ಅಂದರೆ ಉಜ್ಜಿಕೊತಾ ಇದ್ದರೆ, ಉಜ್ಜಿಸ್ಕೊತಾ ಇದ್ದರೆ ಉಜ್ಜುತ್ತಾ ಇರ್ತಾರಂತೆ. ಆ ಥರ ನಾವು ಯಾವ ಥರ ದಾನ ಧರ್ಮ ಮಾಡೋಕೆ ಹೋಗ್ತೀವೋ ಅದನ್ನ ಮಾಡಿಸ್ಕೊಳೋರು ಜಾಸ್ತಿ, ಹಾಗೆ ದುರುಪಯೋಗ ಮಾಡ್ಕೊಳೋರು ಜಾಸ್ತಿ ಇರ್ತಾರೆ. ಆದ್ದರಿಂದ ಅತಿಯಾಗಿ ದಾನ ಧರ್ಮನೂ ಮಾಡಬಾರ್ದು. ಎಕ್ಸಾಂಪಲ್ ಹೇಳಿದ್ದು ನಾನು, ಒಬ್ಬೊಬ್ಬರು ದಾನ ಧರ್ಮ ಮಾಡಿ, ಇವಾಗ ನನ್ನ ಹತ್ರ ಆಸ್ತಿ ಅಂತಸ್ತು ಜಾಸ್ತಿ ಇದೆ, ನಾನು ಒಬ್ಬಳೇ ಇದ್ದೀನಿ, ಅಥವಾ ನಮ್ಮ ಫ್ಯಾಮಿಲಿ ಇದೆ, ಇಬ್ಬರು ಮಕ್ಕಳು, ನಮ್ಮ ಯಜಮಾನ್ರು, ನಾನು, ನಮಗೆ ಆಸ್ತಿ ಅಂತಸ್ತು ಜಾಸ್ತಿ ಇದೆ, ಒಂದು ಸ್ವಲ್ಪ ದಾನ ಮಾಡೋದು, ಸ್ವಲ್ಪ ಇಟ್ಕೊಳ್ಳೋದು, ಆ ಥರ ಇರಬೇಕು. ಅತಿಯಾಗಿ ದಾನ ಧರ್ಮ ಮಾಡಿ ಊರಿಗೆಲ್ಲ ಹಂಚಿ ನಮ್ಮ ಹತ್ರ ಯಾರೂ ಏನೂ ಇಲ್ಲ ಅಂದರೆ ನಮ್ಮ ಹತ್ರ ಯಾರೂ ಬರೋದೂ ಇಲ್ಲ. ಆವಾಗ ನಮಗೆ ಯಾರೂ ಬೆಲೆನೂ ಕೊಡೋಲ್ಲ. ಇವಾಗ ನಾವು ಒಬ್ರಿಗೆ ಕೊಟ್ಟು ಇಸ್ಕೊಳ್ಳೋದಕ್ಕೂ ನಮ್ಮ ಹತ್ರ ಇರೋದನ್ನು ಸ್ವಲ್ಪ ಹಂಚ್ಕೊಂಡು ತಿನ್ನೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಆದ್ದರಿಂದ ಇದು ಅರ್ಥ ಮಾಡಿಕೊಂಡ್ರೆ ಜನ ಯಾಮಾರಲ್ಲ ಅನ್ನೋದು ಅಷ್ಟೇ ನನ್ನ ಪ್ರಕಾರ. ನಮ್ಮ ಪರ್ಸ್ನಲ್ ಕೆಲಸಗಳ್ನ ಬಿಟ್ಟು ಅವ್ರಿಗೆ ಹೆಲ್ಪ್ ಮಾಡೋಕೆ ಹೋಗೋದು, ನಮ್ಮ ಅಮೂಲ್ಯ ವಸ್ತುಗಳನ್ನು ದಾನ ಧರ್ಮ ಮಾಡೋದು, ಆ ಥರ ಎಲ್ಲ ಬೆಳೆಸ್ಕೊಳ್ಳೋಕೆ ಹೋಗ್ಬಾರ್ದು. ಇವಾಗ ನಮ್ಮ ಮನೇಲಿ ಒಂದು ವಸ್ತು ಇದೆ, ಆ ವಸ್ತು ನನಗೂ ಇಷ್ಟ ಆಗಿರುತ್ತೆ, ನನ್ನ ಮಗನಿಗೂ ಇಷ್ಟ ಆಗಿರುತ್ತೆ.
ಇನ್ನೊಬ್ಬ ಹುಡ್ಗನಿಗೂ ಅದು ಇಷ್ಟ ಆಗಿರುತ್ತೆ. ಬೇರೆ ಬೇರೆ ಹುಡುಗ ಏನೋ ನಾನು ಪ್ರೌಡ್ ಫೀಲ್ ಆಗಬೇಕು, ನನಗೆ ಒಳ್ಳೆ ಮರ್ಯಾದೆ ಕೊಡಬೇಕು, ನಾನು ಅತಿಯಾದ ಒಳ್ಳೆಯವನು ಅನ್ನಿಸ್ಕೋಬೇಕು ಅನ್ನೋದಕ್ಕೆ ಅವ್ನಿಗೆ ದಾನ ಮಾಡಿಬಿಟ್ಟೆ ಅಂದ್ಕೊಳ್ಳಿ. ಅದರಲ್ಲಿ ನಾನು ದಾನ ಮಾಡಿದ್ದು ನನ್ನ ಮಗನಿಗೆ ಇಷ್ಟ ಇರೋಲ್ಲ. ಆವಾಗ ಫಸ್ಟು ನಮ್ಮ ಮನೇಲಿ ನೋಡಬೇಕು, ಅವನಿಗೂ ಇಷ್ಟ ಇರುತ್ತೆ, ಅವನು ಕೇಳಬೇಕು ತಾನೇ. ಆ ಥರ ದುರುಪಯೋಗ ಬೇಕಂತಲೇ ಅದು ಕೇಳೋಗು, ಅವ್ನು ಕೊಡೇ ಕೊಡ್ತಾನೆ. ಒಬ್ಬೊಬ್ಬರು ಯೋಚನೆ ಮಾಡೋದಕ್ಕೆ ಹೋಗಲ್ಲ. ಇವಾಗ ಏನಾದರೂ ಗಂಡ ಹೆಂಡತಿ ಸಮಸ್ಯೆನೋ ಏನೋ ಒಂದು ಹಣದ ಸಮಸ್ಯೆನೋ ಆಗಿರುತ್ತೆ ಅಂದ್ಕೊಳ್ಳಿ. ಆ ಹಣನ ಬೇರೆ ಕಡೆಯಿಂದ ಹೇಗೆ ತಗೊಳ್ಳೋದು, ಹೇಗೆ ಬಿಡೋದು ಅಂತ ಯೋಚನೆ ಮಾಡ್ಕೊ. ನನ್ಗೆ ಯಾಕೆ ಚಿಂತೆ, ಕೊಡೋರಿದ್ದಾರೆ, ಬಗೆಹರಿಸೋರಿದ್ದಾರೆ, ಅವ್ರ ಹತ್ರ ಹೋದರೆ ಎಲ್ಲ ಸಾಲ್ವ್ ಔಟ್ ಆಗಿಬಿಡುತ್ತೆ. ನಾನು ಯಾಕೆ ಯೋಚನೆ ಮಾಡಬೇಕು ಇಷ್ಟೊಂದು? ಅವ್ರು ಥಿಂಕಿಂಗೇ ಮಾಡೋಕ್ಕೋಗಲ್ಲ, ಅದ್ರ ಬಗ್ಗೆ ಆಲೋಚನೆನೇ ಮಾಡೋಕ್ಕೋಗಲ್ಲ. ಯಾಕಂದರೆ ನೀವಿರ್ತೀರ ಅತಿಯಾಗಿ ಹೆಲ್ಪಿಂಗ್ ನೇಚರ್ ಇಟ್ಕೊಂಡು ಎಲ್ಲದಕ್ಕೂ ಎಸ್ ಎಸ್ ಅಂದ್ಕೊಂಡು ನೋ ಅನ್ನೋ ಮನಸ್ಥಿತಿ ನಿಮ್ಮದಿರಲ್ಲ. ಆ ಥರ ಇರುವಾಗ ಅವರು ಯಾವ ಥರ ಬೇಕಾದರೂ ಮಾಡ್ಕೋಬೋದು, ನಿಮ್ಮನ್ನು ಕೊಲೆನೂ ಮಾಡ್ಬೋದು, ನಿಮ್ಮ ಆಸ್ತಿ ಅಂತಸ್ತನ್ನು ಕಿತ್ಕೋಬೋದು, ನಿಮ್ಮನ್ನ ಜೈಲಿಗೂ ಕಳಿಸ್ಬೋದು, ಏನು ಬೇಕಿದ್ದರೂ ಮಾಡ್ಬೋದು. ಅದು ಅತಿಯಾಗಿ ಮುದ್ದತನವೂ ಇರಬಾರ್ದು ನನ್ನ ಪ್ರಕಾರ. ಅದೂ ಹೆಣ್ಮಕ್ಳಿಗೆ ಡೇಂಜರು. ಇದು ಗಂಡು ಮಕ್ಳಿಗೆ ಹೆಣ್ಮಕ್ಳಿಗೆ ಇಬ್ರಿಗೂ ಅನ್ವಯಿಸುತ್ತೆ. ಅತಿಯಾಗಿ ಒಬ್ಬ ಮನುಷ್ಯನಿಗೆ ಹೆಲ್ಪಿಂಗ್ ನೇಚರ್ ಅನ್ನೋದಿರ್ಬೋದು, ಒಳ್ಳೆತನ ಅಂತ ಇರಲೇಬಾರ್ದು. ಅತಿ ಒಳ್ಳೆತನ ಇರಬಾರ್ದು, ಒಳ್ಳೆತನ ಅಷ್ಟೇ ಇರಬೇಕು, ಅತಿ ಒಳ್ಳೆತನ ಇರಬಾರ್ದು ನನ್ನ ಪ್ರಕಾರ. ನಾವು ಅತಿ ಒಳ್ಳೆಯವರಾದರೆ ಜನ ನೋಡೋ ದೃಷ್ಟಿನೇ ಬದಲಾಗ್ಬಿಡುತ್ತೆ. ಯಾವ ಥರ ಅಂದ್ಕೊಳ್ತೀರಾ? ಇವಾಗ ಏನಾದರೂ ನಾವು ಇರ್ತೀವಲ್ಲ, ಏನಾದರೂ ಹೆಲ್ಪಿಂಗ್ ಕೇಳ್ತಾರೆ, ನಾವು ಮಾಡ್ತಾ ಹೋಗ್ತೀವಿ. ಯಾರಾದರೂ ಅಪ್ಪ ನನಗೆ ಈ ಕೆಲಸ ಆಗೋಲ್ಲ ಮಾಡಿಕೊಡು ಅಂದರೆ ಮಾಡಿಕೊಡ್ತೀವಿ, ನನಗಿದು ಬರೆಯೋಕ್ಕೆ ಬರೋಲ್ಲ ಅಂದರೆ ಬರ್ಕೊಡ್ತೀವಿ, ಏನಾದರೂ ಅವರಿಗೆ ಹಾಸ್ಪಿಟ್ಲಿಗೆ ಹೋಗಬೇಕು ಅಂದರೆ ಕರ್ಕೊಂಡು ಹೋಗ್ತೀವಿ, ಬ್ಯಾಂಕಿಗೆ ಹೋಗಲ್ಲ ಓದೋಕೆ ಗೊತ್ತಾಗಲ್ಲ ಅಂದರೆ ಕರ್ಕೊಂಡು ಹೋಗ್ತೀವಿ. ಆಮೇಲೆ ಏನಾದರೂ ಮನೆ ಹತ್ರ ಕೆಲಸ, ಚಿಕ್ಕ ಪುಟ್ಟ ಕೆಲಸ ಇರುತ್ತಲ್ಲ, ಬಂದು ಮಾಡಿಕೊಡು ಅಂದರೆ ಮಾಡಿಕೊಡ್ತಾ ಇರ್ತೀವಿ. ಅದೇ ಜನ ಯಾವ ಥರ ಮಿಸ್ಯೂಸ್ ಮಾಡ್ಕೊತಾರೆ ಅಂದರೆ, ಅವನಿಗೇನು ಮನೆ ಇಲ್ಲ, ಮಠ ಇಲ್ಲ, ಹೆಂಡ್ತಿ ಇಲ್ಲ, ಮಕ್ಕಳಿಲ್ಲ, ಹೇಳೋರಿಲ್ಲ ಕೇಳೋರಿಲ್ಲ, ಕರ್ಕೊಂಡು ಹೋದ್ರಾಯ್ತು ಬೇಡ ನಿನ್ನ, ಏನು ಯಾರು ಬರ್ತಾರೆ ಅವ್ನು ಕೇಳೋಕ್ಕೆ, ಅವ್ನಿಗೆ ಯಾರಾದರೂ ಕೇಳೋರು ಹೇಳೋರು ಇದ್ದರೆ ತಾನೇ. ಕರ್ಕೊಂಡು ಏನು ಮಾಡಿದರು ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ಬಿಡೋ ಅವನಿದ್ದಾನೆ ಅವನು ಯೂಸ್ ಮಾಡ್ಕೊಂಡ್ರಾಯ್ತು, ಸುಮ್ಮನೆ ಯಾಕೆ ಬಿಡೋದು, ಆ ಥರ ಥಿಂಕಿಂಗ್ ಮಾಡ್ತಾರೆ ಒಬ್ಬೊಬ್ಬರು ಜನ. ನಾನು ತುಂಬ ಜನನ ಈ ಥರ ನೋಡಿದ್ದೀನಿ ಹೆಲ್ಪ್ ಮಾಡಿರೋರನ್ನ. ನನ್ನ ಪ್ರಕಾರ ಅತಿಯಾದ ನಿಯತ್ತು, ನೀತಿ, ಮರ್ಯಾದೆ, ಪ್ರೀತಿ, ವಿಶ್ವಾಸ, ನಂಬಿಕೆ, ತಾಳ್ಮೆ ಇವೆಲ್ಲ ಅತಿ ಇರಬಾರ್ದು ನನ್ನ ಪ್ರಕಾರ. ಅದು ಕರುಣೆ ಅಂತಾರಲ್ಲ, ಅದೆಲ್ಲ ಅತಿಯಾಗಿರಬಾರ್ದು. ಇದ್ದರೆ ಜನ ಅವ್ರಿಗೆ ಹೇಗೆ ಬೇಕೋ ಹಾಗೆ ಮಿಸ್ಯೂಸ್ ಮಾಡ್ಕೊತಾರೆ.
ಯೂಸ್ ಮಾಡ್ಕೊಂಡ್ಮೇಲೆ ನಾವು ಓಡಾಡೋ ರೋಡಲ್ಲಿ ಮ್ಯಾಟ್ ಕೆಳಗೆ ಮ್ಯಾಟ್ ಮೇಲೆ ನಡ್ಕೊಂಡು ಹೋಗ್ತೀವಲ್ಲ, ಆ ಮ್ಯಾಟ್ಗಿನ ಕಡೆಯಾಗಿ ನೋಡಿಬಿಡ್ತಾರೆ. ಯೂಸ್ ಆದಾಗ ನಮ್ಮ ಹತ್ರ ಏನಿರುತ್ತೋ ಅದು ಖಾಲಿ ಆದಾಗ ನೋಡೋದು ಮ್ಯಾಟ್ಗಿನ ಕಡೆಯಾಗಿ ನೋಡಿಬಿಡ್ತಾರೆ. ಆದ್ದರಿಂದ ಅತಿಯಾಗಿ ಮಾಡೋಕೆ ಹೋಗ್ಬಾರ್ದು ಯಾವುದೇ ಒಂದು ವಿಷಯ ಆಗಲಿ. ನಮಗೆ ಆಪತ್ತು ಥರ ಥರ ಇರಬಾರ್ದು. ಎಷ್ಟು ಬೇಕೋ ಅಷ್ಟು ನೋಡಬೇಕು, ಎಷ್ಟು ಸಹಾಯ ಮಾಡಬೇಕೋ ಅಷ್ಟು ಸಹಾಯ ಮಾಡಬೇಕು. ಅಕಸ್ಮಾತ್ ಆ ಸ್ಟೇಜಲ್ಲಿ ಗರ್ಭಿಣಿಯರು, ಮಕ್ಕಳು, ಇಲ್ಲ ವಯಸ್ಸಾಗಿರೋರು ಯಾರೇ ಇರಲಿ, ಪ್ರತಿಯೊಬ್ಬರೇ ಇರಲಿ, ಎಷ್ಟು ಲಿಮಿಟ್ ಇರುತ್ತೋ ಅಷ್ಟು ನೋಡಿ. ನಿಮ್ಗೆ ಎಷ್ಟು ಲಿಮಿಟ್ ಇರುತ್ತೋ ಅಷ್ಟು, ನೀವೇನು ಅಂದ್ಕೊಂಡಿರ್ತೀರ ಅಷ್ಟು. ಇವಾಗ ಒಬ್ಬ ಅಜ್ಜಿ ಹೋಗ್ತಾ ಇರ್ತಾಳೆ ರೋಡ್ ಸೈಡಲ್ಲೇ ಎಲ್ಲ. ಇವಾಗ ಲಾರಿ ಬಂದು ಇನ್ನೇನು ಡಿಕ್ಕಿ ಹೊಡೆಯುತ್ತೆ ಅನ್ನೋವಾಗ ಹೋಗಿ ಎಳ್ಯೋಕೆ ಹೋದರೆ ನಾವು ಅವ್ರ ಜೊತೆ ಸತ್ತೋಗ್ತೀವಿ. ಆ ಥರ ಉದಾಹರಣೆ ಕೊಟ್ಟಿದ್ದು, ನಿಮಗೇನು ಅನಿಸ್ತೈತೆ ಗೊತ್ತಿಲ್ಲ. ಆ ಥರ ಎಷ್ಟು ಆಗುತ್ತೋ ಅಷ್ಟು ಮಾಡಬೇಕು. ಇಲ್ಲ ಗಾಡಿ ಸ್ಟಾಪ್ ಮಾಡಬೇಕು, ಇಲ್ಲ ಅಜ್ಜಿನ ಎಳ್ಕೋಬೇಕು. ಅವೆರಡೂ ನಮ್ಮ ಕೈ ಮೀರಿ ಹೋದಾಗ ಹೆಲ್ಪ್ ಮಾಡೋಕೆ ಹೋಗ್ಬಾರ್ದು ಅನ್ನೋ ಕಾನ್ಸೆಪ್ಟ್ ನಂದಷ್ಟೇ. ಈ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತೋ ಗೊತ್ತಿಲ್ಲ. ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಶೇರ್ ಮಾಡಿ ಅಂತಂದು ಹೇಳ್ತಾ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching. ನಾಳೆ ಇದಕ್ಕಿಂತ ಒಳ್ಳೆ ವಿಡಿಯೋ ಜೊತೆಗೆ ನಿಮ್ಮ ಜೊತೆ ಬರ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching. Bye.